ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಪಾಪುಗೆ ಆಯಿಲ್ ಮಸಾಜ್ ಮಾಡಬೇಕು ಇವಾಗ ತಾನೇ. ಓಕೆ ಬನ್ನಿ, ಆ ಪಾಪುಗೆ ಆಯಿಲ್ ಮಸಾಜ್ ಎಲ್ಲ ಮಾಡಿ ನಾನು ತೋರಿಸ್ತೀನಿ ಆಮೇಲೆ ಪಾಪು ಹೇಗೆ ಕಾಣ್ತಿದ್ದಾಳೆ ಅಂತ. ಫುಲ್ ಬಾಡಿ ಎಲ್ಲ ತೋರ್ಸೋಂಗಿಲ್ಲ, ನೋಡೋಣ, ಆದರೆ ತೋರಿಸ್ತೀನಿ ನಾನು ನಿಮಗೆ. ಇನ್ನೂ ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್, ಇನ್ನೂ ಸ್ನಾನ ಮಾಡಿಸಿಲ್ಲ. ಎಣ್ಣೆ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಸ್ನಾನ ಮಾಡಿಸೋಣ ಅಂತ. ಮತ್ತು ಕೆಲವಷ್ಟು ಜನ ಕೇಳ್ತಾ ಇದ್ರಿ, ಪಾಪುಗೆ ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ, ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ. ನಾನು ಇದೇ ಆಯಿಲ್ ಅಪ್ಲೈ ಮಾಡೋದು. ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಹಿತ ಸಿಗುತ್ತೆ, ನೀವು ಬೇಕಾದ್ರೆ ಬೈ ಮಾಡ್ಬೋದು. ನಾನು ಮೆಡಿಕಲ್ ಸ್ಟೋರಲ್ಲೇ ತೊಗೊಂಡಿರೋದು ಹರಳೆಣ್ಣೆ ಫ್ರೆಂಡ್ಸ್. ಚಿಕ್ಕ ತರಿಸ್ಕೊಂಡಿದ್ದೀನಿ, ದೊಡ್ಡ ತೊಗೊಂಬಂದಿದ್ರು, ಆಲ್ರೆಡಿ ಖಾಲಿ ಆಗಿಬಿಟ್ಟಿದೆ. ಊರ ಕಡೆ ಆದರೆ ಇನ್ನೂ ತುಂಬ ಕ್ವಾಲಿಟಿ ಆಗಿರುತ್ತೆ ಮತ್ತು ನ್ಯಾಚುರಲಾಗೆ ಸಿಗುತ್ತೆ. ಮನೆ ಕಡೆ ಎಲ್ಲ ಮಾಡ್ತಾರೆ ನೋಡಿ, ಚೆನ್ನಾಗಿ ಕುದಿಸ್ಬಿಟ್ಟೆಲ್ಲ ಆಗಿನ ಕಾಲದಲ್ಲಿ ಅಜ್ಜಿರೆಲ್ಲ ಮಾಡೋರು, ಅದು ಗ್ಯಾಪ್ನ ಬರ್ತಾ ಇತ್ತು. ಅದು ಇವಾಗಲೂ ಸಹಿತ ಗ್ಯಾಪ್ನ ಬರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಊರ ಕಡೆ ಸಿಕ್ಕಿದರೆ ಖಂಡಿತವಾಗಿ ತೊಗೊಳ್ಳಿ. ಇಲ್ಲಿ ಬ್ಯಾಂಗ್ಳೂರು ಸೈಡ್ ಆದರೆ ಇದು ನಾನು ಸ್ವಸ್ತಿಕ್ ಅವ್ರದ್ದು ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ, 100% ಪ್ಯೂರ್ ಇದೆ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಆಗಿದೆ, ಸ್ಮೆಲ್ಲು ಗಿಲ್ಲು ಏನು ಜಾಸ್ತಿ ಬರೋದಿಲ್ಲ, ಸೂಪರಾಗಿದೆ, ಸೂಪರ್ ಕ್ವಾಲಿಟಿ. ನೋಡಿ, ನೋಡಿದರೆ ಗೊತ್ತಾಗುತ್ತೆ. ಇದು ಬಂದು 60 ರುಪೀಸ್ ಇದೆ, ನಮಗೆ 48 ರುಪೀಸ್ ಹಂಗೆ ಹಾಕ್ಕೊಟ್ರಂತೆ. ಹಾಂ ಓಕೆ ಫ್ರೆಂಡ್ಸ್, ಯಶು ಮಲ್ಕೋತೀನಿ ಅಂತ ಅಂದ್ಲು, ಅವರಪ್ಪ ಬೇರೆ ಇಲ್ವಾ, ಅದಕ್ಕೆ ಊರಿಗೆ ಹೋಗಿದ್ದಾರೆ ಅಂತ ಸುಮ್ಮನೆ ಸಮಾಧಾನ ಮಾಡ್ತಾಯಿದ್ದೀನಿ. ಅವಳು ಹಾಗೆ ಮಲ್ಕೊಳ್ಳಿ. ಬನ್ನಿ, ಮೊಬೈಲಲ್ಲಿ ಇಟ್ಟು ಮಾತಾಡ್ತಾ ಇದ್ದೀನಿ. ಇದು ಬಂದು 60 ರುಪೀಸು ಫ್ರೆಂಡ್ಸ್, ನಮಗೆ 48 ರುಪೀಸ್ ಹಂಗೆ ಹಾಕ್ಕೊಟ್ಟಿದ್ದಾರೆ. 50 ml ಇದೆ, ಸ್ವಲ್ಪ ದೊಡ್ಡ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹೋಲ್ಸೇಲ್ ರೇಟಲ್ಲಿ ಇನ್ನೂ ತುಂಬ ಕಡಿಮೆ ಕೊಡ್ತಾರೆ, ಹೋಲ್ಸೇಲ್ ರೇಟಲ್ಲೂ ಸಹಿತ ಸಿಗ್ಬೋದು. ನ್ಯಾಚುರಲ್ ಸಿಕ್ಕಿ ನ್ಯಾಚುರಲ್ಲೇ ತೊಗೊಳ್ಳಿ. ಊರ ಕಡೆ ಸಂತೆಲೆಲ್ಲ ಮಾಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಬಂದು ಸ್ವಸ್ತಿಕ್ ಅವ್ರದ್ದು ನಾನು ಇದು ತೊಗೊಂಡಿದ್ದೀನಿ. ಬಾದಾಮಿ, ಯಾವ ಬಾದಾಮಿ ಆಯಿಲ್ ಉಪಯೋಗಿಸ್ತೀರಾ ಪ್ಲೀಸ್ ನಮಗೆ ದಯವಿಟ್ಟು ನಮಗೆ ಫೋಟೋ ಹೊಡೆದು ಕಳಿಸಿ ಅಂತ ಹೇಳ್ತಾ ಇದ್ರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೈಡಲ್ಲೇ ಹಾಕಿರ್ತೀನಿ ಫುಲ್ಲು ಫೋಟೋ, ಬಾದಾಮಿ ಯಾವ ಆಯಿಲ್ ನಮ್ಮ ಪಾಪಗೆ ಉಪಯೋಗಿಸ್ತಿದ್ದೆ ಅಂತ. ಇದರಿಂದ ಮಕ್ಕಳಿಗೆ ಹೇರ್ ತುಂಬ ಬೇಗ ಬೆಳೆಯುತ್ತೆ ಫ್ರೆಂಡ್ಸ್. ಬಾರನ್ ಬೇಬಿಗಂತೂ ತುಂಬ ಹೇರ್ ಉದುರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಥವ್ರು ಬಾದಾಮಿ ಆಯಿಲ್ನೇ ಅಪ್ಲೈ ಮಾಡ್ಬೋದು. ನಮ್ಮ ಪಾಪದು ಎಷ್ಟು ಹೇರ್ ಬಂದಿದೆ ಗೊತ್ತಾ, ಕಣ್ಣು ಕೆಳಗಡೆ ಬಂದಿದೆ, ಫುಲ್ಲು ಬಂದಿದೆ ಮಾತ್ರ. ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾಳೆ. ಹೆಣ್ಮಕ್ಳಿಗೆ ಹೇರೇ ಅಲ್ವಾ ತುಂಬ ಚೆನ್ನಾಗಿರುತ್ತೆ. ಅದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೇರ್ ಬಂದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬ್ಲಾಕ್ಗೆ ದಟ್ಟವಾಗಿ ಬಂದಿದೆ. ಯಶಿಗೂ ಅಷ್ಟೇ, ಫಸ್ಟು ನ್ಯೂ ಬಾರ್ನ್ ಬೇಬಿಯಿಂದ ಒಂದು 3 ಮಂತ್ವರೆಗೂ ನೀವು ಬಾದಾಮಿ ಆಯಿಲ್ನ ಚೆನ್ನಾಗಿ ತಲೆಗೆ ಅಪ್ಲೈ ಮಾಡಿ. ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂತ ಅಂದರೆ ಫುಲ್ ಬಾಡಿಗೂ ಸಹಿತ ಅಪ್ಲೈ ಮಾಡ್ಬೋದು. ಅದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ರೇಟು ಸಹಿತ ಅಲ್ಲಿ ನೋಡೋಣ, ಮೆನ್ಷನ್ ಮಾಡಿರ್ತೀನಿ ಎಷ್ಟು ರೇಟು ಏನು ಅಂತ ಸರ್ಚ್ ಮಾಡಿ ನಾನು ಮೆನ್ಷನ್ ಮಾಡ್ತೀನಿ. ಇವಾಗೇನು ನಾನು ಅಪ್ಲೈ ಮಾಡ್ತಾ ಇಲ್ಲ, ನಾನು ಫೋಟೋ ಇತ್ತಲ್ವ ಹೇಗಿದ್ರು ಹಾಕ್ಬಿಡೋಣ ಅಂತ ಸೈಡಲ್ಲಿ ಹಾಕ್ತಾಯಿದ್ದೀನಿ. ನೀವು ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಹಿತ ಸಿಗುತ್ತೆ. ಡೇಟು ನೋಡ್ಕೊಂಡು, ಎಕ್ಸ್ಪೈರಿ ಡೇಟ್ ಅದೇನಾದ್ರು ನೋಡ್ಕೊಂಡು, ಒಂದೊಂದು ಚಿಕ್ಕ ಮೆಡಿಕಲಲ್ಲಿ ಎಕ್ಸ್ಪೈರಿ ಡೇಟಿಂದೆಲ್ಲ ಇಟ್ಕೊಂಡ್ಬಿಟ್ಟಿರ್ತಾರೆ, ಅದಕ್ಕೆ ಡೇಟೆಲ್ಲ ನೋಡ್ಕೊಂಡು ಇದು ಮಾಡಬೇಕಾಗುತ್ತೆ, ಬೈ ಮಾಡಬೇಕಾಗುತ್ತೆ. ಆನ್ಲೈನಲ್ಲೂ ಸಹಿತ ಸಿಗುತ್ತೆ ಆ ಒಂದು ಬಾದಾಮಿ ಆಯಿಲ್ ಪ್ರಾಡಕ್ಟು ಸಹಿತ ಆನ್ಲೈನಲ್ಲಿ ಸಿಗುತ್ತೆ. ನೀವು ಬೇಕಾದ್ರೆ ಬೈ ಮಾಡ್ಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಬಾಡಿನೇ ಆಗಲಿ, ಬಾಡಿ ತುಂಬ ಸಾಫ್ಟಾಗಿ ವೆಯ್ಟ್ ಗೇನ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಮಾಡುತ್ತೆ ಬಾದಾಮಿ ಆಯಿಲು.
ಚೆನ್ನಾಗಿರುತ್ತೆ. ನಮ್ಮ ಪಾಪುಗೆ ಹುಟ್ಬೇಕಾದ್ರೆ 2.5 ಕೆಜಿ ಇದ್ಲು. ಇವಾಗ ಬರ್ತಾ ಬರ್ತಾ ಅವಳು 2.5 ತಿಂಗಳಿಗೆ 5 ಕೆಜಿ ಆಗಿಬಿಟ್ಲು ಸಡನ್ನಾಗಿ. ಬಾದಾಮ್ ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಬೇಕು. ಇವಾಗೇನು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಬಾದಾಮ್ ಪೇಸ್ಟ್ ಅಪ್ಲೈ ಮಾಡ್ತೀನಿ. ಈಗಲೂ ಸಹಿತ ಪಾಪುಗೆ ಬಾದಾಮ್ ಪೇಸ್ಟ್ ಅಪ್ಲೈ ಮಾಡ್ತೀರಾ ಏನೋ ಅಂತ ಕೇಳ್ತಾ ಇದ್ರಿ. ಹೌದು, ಸ್ವಲ್ಪ ವಾರಕ್ಕೊಂದ್ಸರಿ, 15 ದಿನಕ್ಕೊಂದ್ಸರಿ ಬಾದಾಮ್ ಪೇಸ್ಟನ್ನು ಅಪ್ಲೈ ಮಾಡ್ತೀನಿ. ನೀವು ಖಂಡಿತವಾಗಿ ಫ್ರೀ ಇದೆ, ಮಗು ಮೇಲೆ ತುಂಬ ಚೆನ್ನಾಗಿ ಕಾಳಜಿ ಇದೆ ಅಂತ ಅನ್ನೋರು ವಾರಕ್ಕೆ 2 ಸರಿ ಅಪ್ಲೈ ಮಾಡಿ ನೋಡಿ, ಎಷ್ಟು ಮಗು ವೈಟ್ಕಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ವೈಟ್ಕಾಗುತ್ತೆ. ವೈಟ್ಕಾಗೋಗಿನ್ನ ಮುಂಚೆ ಮಕ್ಕಳು ಯಾವ ರೀತಿಯಾಗಿ ಇರ್ತಾರೆ ನೋಡಿ, ಸ್ಕಿನ್ನು ಅದು ಚೇಂಜ್ ಆಗುತ್ತೆ. ಒಂದು 2-3 ಲೇಯರು ಚೇಂಜ್ ಆಗ್ತಾ ಬರುತ್ತೆ, ಒಂದು 2-3 ಸ್ಕಿನ್ನು ಚೇಂಜ್ ಆಗಿಬಿಡುತ್ತೆ, ಕಲರಿಂಗ್ ಬರ್ತಾರೆ. ಬ್ಲ್ಯಾಕ್ ಆಗೋದು ಸ್ವಲ್ಪ ಶೈನಿಂಗಾಗಿ ಒಂಥರ ಚೆನ್ನಾಗಿ ಕಾಣ್ತಾ ಇರ್ತಾರೆ. ಬಾಡಿನೂ ಅಷ್ಟೇ ತುಂಬ ಸಾಫ್ಟಾಗಿ ಬಬ್ಲಿ ಬಬ್ಲಿ ಥರ ಆಗಿಬಿಡ್ತಾರೆ. ಚೆನ್ನಾಗಿ ಅಪ್ಲೈ ಮಾಡಿ, ಸ್ವಲ್ಪ ಬಿಸಿ ಮಾಡ್ಕೊಂಡು ಅಪ್ಲೈ ಮಾಡಿ, ಹಾಗೆ ಬಿಸಿ ಮಾಡ್ಕೊಂಡು ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡ್ಕೊಂಡು ಅಪ್ಲೈ ಮಾಡಿ ಒಂದು 3 ಮಂತ್ವರೆಗೂ ಹಾಗೆ ಅಪ್ಲೈ ಮಾಡಿ. ಆಮೇಲೆ ನೀವು ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಬಾದಾಮು ಮೂರು ಸಹಿತ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಾಡಿ ಫುಲ್ ಅಪ್ಲೈ ಮಾಡಿದರೆ ತುಂಬ ಮಕ್ಕಳಿಗೆ ಹೆಲ್ದಿಗೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಸಹಿತ ಹೀಟ್ ಆಗೋದಕ್ಕೆ ಬಿಡೋದಿಲ್ಲ ಬಾಡಿ ಅಂತಲೇ ಹೇಳ್ಬೋದು. ನಮ್ಮ ಪಾಪಗೆ ಇವಾಗ ಸದ್ಯಕ್ಕೆ ಹರಳೆಣ್ಣೆ ಮತ್ತು ಪ್ಯೂರ್ ಕೊಬ್ಬರಿ ಎಣ್ಣೆ ಸಿಗುತ್ತೆ ಎಲ್ಲ ಕಡೆಯೂ ಸಹಿತ, ಅದು ಅಪ್ಲೈ ಮಾಡ್ತೀನಿ. ನಂದು ಬಂದ್ಬಿಟ್ಟು ಶಬರಿಮಲೆಯಲ್ಲಿ ರಂಗ ತೊಗೊಂಬಂದಿದ್ದು ಆಲ್ಮೋಸ್ಟು 90% ಖಾಲಿಯಾಗಿದೆ, 10% ಇದೆ. ಈ ವರ್ಷ ಬೇರೆ ಶಬರಿಮಲೆಗೆ ಎಲ್ಲೂ ಹೋಗಿಲ್ಲ, ತೊಗೊಂಬಂದಿಲ್ಲ. ನೋಡಬೇಕು, ಎಲ್ಲರೂ ಕ್ವಾಲಿಟಿ ಆಗಿರೋದನ್ನೇ ನಾನು ಅಪ್ಲೈ ಮಾಡ್ತೀನಿ. ಪ್ಯಾರಾಚೂಟೆ ಅಪ್ಲೈ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಕೇಳ್ತಿದ್ರಲ್ವ ಯಾವ್ದು ಆಯಿಲ್ ಅಪ್ಲೈ ಮಾಡ್ತೀರಾ ನಿಮ್ಮ ಪಾಪುಗೆ ಅಂತ ಎಷ್ಟೊಂದು ಜನ ಕೇಳ್ತಾಯಿದ್ರಿ, ಅದಕ್ಕೆ ಹೇಳಿದ್ದೀನಿ. ಬಾದಾಮ್ ಆಯಿಲು ನೀವು ಸ್ಟಾರ್ಟಿಂಗ್ ಅಪ್ಲೈ ಮಾಡಿ ಫ್ರೆಂಡ್ಸ್. ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ನೀವು ಅಪ್ಲೈ ಮಾಡಿ, ಏನು ತೊಂದರೆ ಆಗೋದಿಲ್ಲ, ಯಾವುದೇ ರೀತಿಯ ಅಲರ್ಜಿ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಅಂದರೆ ಇದೇ ಒಂದು ಪ್ರಾಡಕ್ಟ್ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಅದೊಂದೇ ಪ್ರಾಡಕ್ಟ್ ತರಿಸ್ಕೊಳ್ಳೋದು, ಬೇರೆ ಯಾವುದೂ ನನಗೆ ಗೊತ್ತಿಲ್ಲ, ಅದೊಂದೇ ನೀವು ಇದು ಮಾಡ್ಕೋಬೋದು. ಓಕೆನಾ? ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಹೋಗಿ ನೋಡ್ಕೊಂಬನ್ನಿ. ನಮ್ಮ ಡೋರದು ಬಾಡಿ ಫುಲ್ ಆಯಿಲೆಲ್ಲ ಮಸಾಜ್ ಮಾಡಿ ಸ್ನಾನ ಮಾಡ್ಕೊಂಡು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ನಿಮ್ಗೆ ಏನಾದ್ರು ನೋಡಬೇಕು ಅಂತ ಕ್ಯೂರಿಯಾಸಿಟಿ ಇದೆ ಅಂತ ಅನ್ನೋದಾದರೆ ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಪ್ರಕಾರ ಹಾಕಿದ್ದೀನಿ, ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡ್ಬೋದು. ಅಲ್ಲಿ ಪ್ರತಿಯೊಂದು ಸಹಿತ ಈ ಥರದ ಆಯಿಲ್ ಬಾಡಿ ಆಯಿಲ್ ಮಸಾಜ್ ಮಾಡೋದು ಹೇಗೆ ಅದೆಲ್ಲದು ಸಹಿತ ಹಾಕ್ತಾ ಇರ್ತೀನಿ. ಅದರಲ್ಲಿ ಏನೂ ಆಗೋದಿಲ್ಲ. ಯೂಟ್ಯೂಬಲ್ಲಿ ಸ್ವಲ್ಪ ಮಕ್ಕಳದೆಲ್ಲ ಬಾಡಿ ತೋರಿಸೋ ಹಾಗಿಲ್ಲ, ಅದಕ್ಕೆ ನಾನು ಹಾಕಿಲ್ಲ ಫ್ರೆಂಡ್ಸ್. ಅದು ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ, ಕ್ಯೂಟಾಗಿ ರೆಡಿ ಆಗಿಬಿಟ್ಟಿದ್ದಾಳೆ, ಚೆನ್ನಾಗಿ ರೆಡಿಯಾಗಿದ್ದಾಳೆ. ಅವಳಿಗೆ ಸ್ನಾನ ಮಾಡಿಸೋದು ಅಂದರೆ ತುಂಬ ಖುಷಿ. ಫೇಸು ತೊಳಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಬೇರೆ ಎಲ್ಲ ಪಾಪ ಬಾಡಿ ಫುಲ್ಲು ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡ್ಬಿಡ್ತಾಳೆ. ಒಂದೊಂದು ಮಕ್ಕಳು ಜೋರಾಗಿ ಅಳ್ತಾರೆ. ಯಶಿಕನೂ ಅಷ್ಟೇ ತುಂಬ ಅವಳ ಮುಖ ತೊಳೆದ್ರು ಸಹಿತ ಹಾಗೆ ಇರೋಳು. ಈ ಮಗು ಬಂದರೆ ಸ್ವಲ್ಪ ಮುಖಕ್ಕೆ ಸೋಪ್ ಹಾಕಿದ್ರೆ ಅದೊಂಚೂರು ಅಳ್ತಾಳೆ, ಆಗಾಗಲೇ ಸ್ವಲ್ಪ ಸ್ವಲ್ಪ ಕಣ್ಣು ಬಿಡ್ತಾ ಇರ್ತಾಳಲ್ವ. ಅದು ನಮ್ಮಮ್ಮ ತುಂಬ ಚೆನ್ನಾಗಿ ಸ್ನಾನ ಮಾಡ್ತಾಳೆ, ನನಗೆ ಅಷ್ಟೊಂದು ಬರೋದಿಲ್ಲ. ಸ್ನಾನ ಎಲ್ಲ ಆಯಿತು. ನಮ್ಮ ಡೋರಾ ಆಟ ಆಡ್ತಾ ಇದ್ದಾಳೆ, ಅವಳು ಹಾಗೆ ಆಟ ಆಡಲಿ ಅಂತ ಬಿಟ್ಟಿದ್ದೀನಿ. ಸ್ನಾನ ಮಾಡಿದ ತಕ್ಷಣ ಮಲಗಿಸ್ಬೇಕು ಅಂತಾರೆ, ಅವಳು ಒಂದೊಂದು ಟೈಮ್ ಮಲ್ಕೊಳ್ಳೋದಿಲ್ಲ, ಏನು ಮಾಡೋದು? ಎಷ್ಟೇ ಮಲ್ಗೋ ಟೈಮಲ್ಲಿ ಸ್ನಾನ ಮಾಡಿಸ್ಬೇಕು, ಆ ಥರ ಐಡಿಯಾ ಮಾಡಬೇಕು ನಾನು. ಇವಾಗ ರಾಗಿ ಸರಿ ತೆಳ್ತಾ ಇದ್ದೀನಿ ಫ್ರೆಂಡ್ಸ್.
ಇದು ನಾನು ಪ್ರಾಡಕ್ಟ್ ತೊಗೊಂಡಿದ್ದೆ ಅಲ್ವಾ, ವಿಸ್ಮಯ ರಾಗಿ ಮಾಲ್ಟ್ ಪೌಡರು, ಅದು ಖಾಲಿಯಾಗಿದೆ, ಮತ್ತೆ ತರಿಸ್ಕೋಬೇಕು. ತುಂಬ ಚೆನ್ನಾಗಿದೆ ಮಾತ್ರ, ನಮ್ಮ ಪಾಪಗೆ ತುಂಬ ಸೂಟ್ ಆಗಿದೆ. ಬೇಕು ಅಂದರೆ ತರಿಸ್ಕೊಳ್ಳಿ. ಮತ್ತು ಸ್ಕ್ರೀನ್ ಮೇಲೆ ನಾನು ಇವತ್ತು ನಂಬರ್ ಹಾಕಿರ್ತೀನಿ, ಏನೂ ತೊಂದರೆ ಆಗೋದಿಲ್ಲ ಫ್ರೆಂಡ್ಸ್. ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಹಾಕಿರ್ತಾರೆ, ಮತ್ತು ಇದು ಹಾಕಿರ್ತಾರೆ, ಏನಪ್ಪ ಅಂತಂದರೆ ಬೀಜ ಹಾಕಿರ್ತಾರೆ ಫ್ರೆಂಡ್ಸ್. ವಾಲ್ನಟ್ಸು ಮತ್ತು ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ, ಅದೆಲ್ಲದೂ ಸಹಿತ ಬೀಜ ಹಾಕಿರ್ತಾರೆ. ಚೆನ್ನಾಗಿರುತ್ತೆ ಒಂಥರ. ರಾಗಿ ಹಾಕಿರ್ತಾರೆ, ಬೇರೆ ಬೇರೆ ಥರದ್ದೆಲ್ಲ ಕಾಳುಗಳನ್ನೆಲ್ಲ ಹಾಕಿ ಮಾಡಿರ್ತಾರೆ. ಹಿಂದಗಡೆ ಎಲ್ಲ ಫುಲ್ಲು ಡೀಟೇಲಾಗಿ ಕೊಟ್ಟಿರ್ತಾರೆ. ಬೇಕು ಅಂತ ಅಂದರೆ ಖಾಲಿಯಾಗಿದೆ, ಆ ಪಾಕೆಟೆಲ್ಲ ಬಿಸಾಕಿದ್ದೀನಿ. ಫೋಟೋಸ್ ಇದ್ದರೆ ನಿಮಗೆ ಹಾಕ್ತೀನಿ ಮೇಲೆ, ನಿಮಗೆ ಬೇಕು ಅಂದರೆ. ಇದು ಖಂಡಿತವಾಗಿ ಯಾವುದೇ ಪ್ರಮೋಷನ್ ಅಲ್ಲ. ನಿಮಗೆ ಬೇಕು ಅಂದರೆ ತರಿಸ್ಕೊಳ್ಳಿ, ನಮ್ಮ ಫಾಲೋವರ್ಸ್ ಅಲ್ವಾ, ನೋಡಿ ನೀವು ಯೂಸ್ ಮಾಡಿ. ಸೂಟ್ ಆದರೆ ನೀವು ಇದು ಮಾಡ್ಬೋದು, ಸೂಟ್ ಆದರೆ ಇನ್ನೊಂದು ಬೈ ಮಾಡ್ಬೋದು, ಆರ್ಡರ್ ಮಾಡ್ಬೋದು. ಅದು ಹಾಫ್ ಕೆಜಿ ಬಂದು 350 ರುಪೀಸು, 1 kg ಬಂದು 600 ರುಪೀಸು ಫ್ರೆಂಡ್ಸ್. ನಾನು ಇನ್ಸ್ಟಾಗ್ರಾಮಲ್ಲಿ ಏನು ಮಾಡಿದ್ದೀನಿ ಅಂತಂದರೆ 1 kg 500 ಅಂತ ಹೇಳ್ಬಿಟ್ಟಿದ್ದೀನಿ, 1 kg 600 rupees. ಕೇಳಿ ಸಹನಾ ಅವ್ರ ಕಡೆಯಿಂದ ಬಂದಿದ್ದೀವಿ, ಫ್ರೀ ಶಿಪ್ಪಿಂಗ್ ಮಾಡಿಕೊಡಿ ಅಂತ. ಫ್ರೀ ಶಿಪ್ಪಿಂಗ್ ಮಾಡೋದಿಲ್ವಂತೆ, ಅದೇ ನನ್ನ ಕಡೆಯಿಂದ ಹೋದರೆ ಏನಾದ್ರು ಫ್ರೀ ಶಿಪ್ಪಿಂಗ್ ಮಾಡಿಕೊಡಿ ಅಂತ ಕೇಳಿದ್ದೆ, ನೋಡೋಣ ಅಂತ ಹೇಳಿದ್ದಾರೆ. ಫೋನ್ ಮಾಡೋರ ಹತ್ರ ಮಾತಾಡಿ, ಓಕೆ. ನಾ ಬನ್ನಿ ಫ್ರೆಂಡ್ಸ್, ಆ ರಾಗಿ ಸರಿ ತೆಳ್ತಾ ಇದ್ದೀನಿ. ನಾನು ತರಿಸ್ಕೋಬೇಕು, ಆದಷ್ಟು ಬೇಗ ತರಿಸ್ಕೊಳ್ತೀನಿ. ಇವಾಗ ರಾಗಿ ನಾನು ಪಾಪಗೆ ಅಂತ ರಾಗಿ ಸರಿ ರಾಗಿನ ಎಲ್ಲ ವಾಶ್ ಮಾಡಿ ಇದು ಮಾಡಿದ್ದೆ ಅಲ್ವಾ, ಅದನ್ನೇ ತಳ್ಳಿಟ್ಕೊಡ್ತಾ ಇದ್ದೀನಿ. ದೊಡ್ಡಗೆ ತಿನ್ನಿಸ್ಬೇಕಲ್ವಾಗೆ ಮೇಯ್ನು ನೀವು ಡೈಲಿ ರಾಗಿ ಸರಿ ತಿನ್ನಿಸಿ ಫ್ರೆಂಡ್ಸ್. ಆ ಬೋನ್ಸ್ ಎಲ್ಲ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಂದರೆ ಮುಂದಕ್ಕೆ ಯಾವುದೇ ರೀತಿಯಾಗಿ ಹೆಣ್ಮಕ್ಳಿಗೆ ಸೊಂಟ ನೋವು ಬರೋದು ಅದ್ಯಾವುದು ಜಾಸ್ತಿ ಬರೋದಿಲ್ಲ. ಗಂಡು ಮಕ್ಕಳಿಗೆ ಆಗಲಿ ಹೆಣ್ಮಕ್ಳಿಗೆ ಆಗಲಿ ಮುಂದಕ್ಕೆ ಯಾವುದು ಮೈಕೈ ನೋವು ಬರೋದಿಲ್ಲ, ತುಂಬ ಮೂಳೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ರಾಗಿ ಸರಿ ತಿನ್ನಿಸ್ಬೇಕಾಗುತ್ತೆ ಒನ್ ಟೈಮು. ಇನ್ನು ಮಿಕ್ಕಿದ ಟೈಮ್ ಬಂದ್ಬಿಟ್ಟು ಮಾಮೂಲಿ ಫುಡ್ ರೊಟೀನ್, ಬೀಟ್ರೋಟ್ ಪ್ಯೂರಿ, ಇಲ್ಲ ಅಂತ ಅಂದರೆ ಇದು ರಾಗಿ ಸರಿ ಜೊತೆಗೆ ಆ್ಯಪಲ್ ಪ್ಯೂರಿ ಮತ್ತು ಕ್ಯಾರೆಟ್ ಪ್ಯೂರಿ ಅದೆಲ್ಲ ಸಪ್ರೇಟೇ ಮಾಡ್ಕೋಬೋದು. ಇನ್ನು ಮುಂದೆ ಯಾವುದು ಏನೇನು ಮಾಡ್ತೀನಿ ಅಂತ ಅದೆಲ್ಲದೂ ಸಹಿತ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಫುಡ್ ಅಂತ. ಇವತ್ತು ತೋರ್ಸೋದಕ್ಕಾಗೋದಿಲ್ಲ, ನೆಕ್ಸ್ಟ್ ಡೇ ನಾನು ಆದರೆ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಬನ್ನಿ, ಯಶಿಕಾ ವಾಕಿಂಗ್ ಹೋಗ್ಬೇಕಂತ ಆಲ್ಮೋಸ್ಟ್ ಇವಾಗ ನೈಟ್ ಆಗ್ತಾ ಬರ್ತಾಯಿದೆ. ಪಾಪಗೆ ಫುಡ್ ಮಾಡಬೇಕು ನಾನು. ಅವಳು ಯಶಿಕಾ ಟೋಪಿ ಹಾಕ್ಕೊಂಡು ಸ್ವೆಟರ್ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ, ಅವ್ಳ ಮಾಮನ ಜೊತೆ ಹೋಗ್ತೀನಿ ಅಂತ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಮ್ಮ ಮನೆ ಹತ್ರನೇ ಬೊಮ್ಮಸಂದ್ರ ರೋಡು, ನಮ್ಮ ಮನೆಯೂ ಅಲ್ಲೇ ಹತ್ರ ಅಲ್ವಾ, ಬೊಮ್ಮಸಂದ್ರ ರೋಡಲ್ಲಿ MTR company almost ಎಲ್ರಿಗೂ ಸಹಿತ ಗೊತ್ತಿರುತ್ತೆ. MTR puliyogare powder, MTR masala powder ಎಲ್ಲ ಅಲ್ಲೇ ಸಿಗೋದು. MTR ಹತ್ರ ತುಂಬ ಬೆಂಕಿ ಬರ್ತಿತ್ತು. MTR opposite ಒಂದು ಕಂಪ್ನಿ ಇದೆಯಂತೆ, ಅಲ್ಲಿ ತುಂಬ ಹೊಗೆ ಬರ್ತಾಯಿತ್ತು. ನನ್ನ ತಮ್ಮ ಫೋನ್ ಮಾಡ್ದ, ಅಕ್ಕ ಮನೆ ಹತ್ರ ಹೊಗೆ ಬರ್ತೈತೆ ಇಲ್ವಾ ನೋಡಕ್ಕ ಅಂತ. ಹೌದು ಕಣೋ ಜಾಸ್ತಿ ಬರ್ತಾಯಿದೆ ಏನು ಅಂತ ಕೇಳಿದೆ ನಾನು. ಹೌದಕ್ಕ, ಇಲ್ಲಿ MTR opposite ಏನೋ ಬೆಂಕಿ ಹತ್ಕೊಂಡಿದೆ, ಯಾವುದೋ ಕಂಪ್ನಿಗೆ ಫಸ್ಟು ಕ್ಯಾಂಟೀನ್ ಅಂದ, ಆಮೇಲೆ ಕಂಪ್ನಿ ಅಂತ ಅಂದ. ಅದೇ ಕಂಪ್ನಿಗೇನೋ ಬೆಂಕಿ ಹತ್ಕೊಂಡಿದೆ ಅಂತ. ಇದು ಇನ್ನೂ ನೋಡೋಂಗ್ಬಾರ್ದು ಫ್ರೆಂಡ್ಸ್. ಇಡೀ ಫುಲ್ಲು ಈ ಬೆಂಕಿ ಎಷ್ಟೊಂದು ಬಂದಿದೆ ಅಂತ ಅಂದರೆ ಅದು ವಿಡಿಯೋದೆಲ್ಲ ತೋರಿಸೋದಕ್ಕಾಗೋದಿಲ್ಲ ನಮಗೆ, ಇದು ಆಗೋದಿಲ್ಲ, ವಿಡಿಯೋ ಡಿಲೀಟ್ ಆಗಿಬಿಡುತ್ತೆ. ಎಷ್ಟು ಉದ್ದಕ್ಕೆ ಬೆಂಕಿ ಬರ್ತಿತ್ತು ಗೊತ್ತಾ ಫ್ರೆಂಡ್ಸ್? ಒಂದು ಸುಮಾರು ಒಂದು 50 ಮೀಟ್ರಷ್ಟು ಬೆಂಕಿ ಬರ್ತಾಯಿತ್ತು. ಅಷ್ಟು ದೂರ ಬೆಂಕಿ ವಿಡಿಯೋ ನೋಡೋದಕ್ಕೆ ಒಂಥರ ಭಯಾನಕ ಅಂತ ಅನ್ನಿಸ್ಬಿಡ್ತು. ಬನ್ನಿ ಇವಾಗ ಇದೆಲ್ಲ ನಮ್ಮನೆ ಹತ್ರ ತೋರಿಸ್ತೀನಿ ತಡಿ, ನಮ್ಮನೆ ಹತ್ರ ಎಷ್ಟು ಹೊಗೆ ಬರ್ತಿದೆ ಏನೋ ಅಂತ. ಪಾಪ ಹೊಸ ವರ್ಷ ಆದಮೇಲೆ ಜನವರಿ 2ನೇ ತಾರೀಕಿಗೆ ಹಿಂಗಾಗಿರೋದು. ಪಾಪ ಅವ್ರಿಗೇನು ಗ್ರಾಚಾರ ಏನೋ ಗೊತ್ತಿಲ್ಲ ಓನರ್ಗೆ. ಒಂಥರ ಬೇಜಾರಾಗುತ್ತೆ ಈ ಟೈಮಲ್ಲಿ. ಇಂಥ ಪಾಪ ಏನೇನು ಪ್ರಾಡಕ್ಟು ಇದು ಮಾಡಿದ್ರೆ ಏನೋ ಗೊತ್ತಿಲ್ಲ, ಕಂಪ್ನೀಲಿ ಮೆಟೀರಿಯಲ್ಸ್ ಏನೇನಿತ್ತು ಏನೋ ಎಲ್ಲ ಫುಲ್ ಹಾಳಾಗ್ಬಿಟ್ಟಿದೆ. ಸಖತ್ತು ಅಷ್ಟೊಂದು ಹೆವಿ ಹೊಗೆ, ಅಷ್ಟೊಂದು ಬೆಂಕಿ ಇದೆ ಅಂತಂದರೆ ತುಂಬ ಫೋರ್ಸಾಗಿ ಬರ್ತಿದೆ. ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ಸಖತ್ತು ನೋಡೋದಕ್ಕಾಗೋದಿಲ್ಲ. ಎಷ್ಟೋ ಜನ ಇನ್ಸ್ಟಾಗ್ರಾಮಲ್ಲಿ ಈ ಒಂದು ಇದನ್ನು ಹಾಕಿದ್ದಾರೆ. ಇದು ನಮ್ಮನೆ ಹತ್ರ ಇದೆ ಅಲ್ವಾ, ಅದಕ್ಕೆ ನಾನು ನಮ್ಮನೆ ಹತ್ರನೇ ನನ್ನ ತಮ್ಮ ವಿಡಿಯೋ ಶೂಟ್ ಮಾಡ್ಕೊಂಬಂದಿದ್ದಾನೆ. ಬೊಮ್ಮಸಂದ್ರ ಇದು ನನಗೆ MTR ಹತ್ರ ಮೇನ್ ಗೇಟ್ ಆಗಿದೆ ಅಲ್ವಾ, ಮೇಯ್ನು MTR main gate ಇತ್ತಲ್ವ, ಅದೇ ಒಂದು ಜಾಗದಲ್ಲಿ ನಾವು ಹೋಟೆಲ್ ಇಟ್ಟಿದ್ದೆವು ಫ್ರೆಂಡ್ಸ್. ಯಾವಾಗಲಾರ ನಾನು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಒಂದು ಚಿಕ್ಕದು ಅಂಗಡಿ, ಮರದ ಅಂಗಡಿ ಇಟ್ಕೊಂಡು ನಾನು, ನಮ್ಮ ಅಪ್ಪಾಜಿ, ನಮ್ಮಮ್ಮ ಹೋಟೆಲಲ್ಲಿ ವ್ಯಾಪಾರ ಮಾಡ್ತಾಯಿದ್ವಿ. ಇಡ್ಲಿ, ವಡೆ, ಸಾಂಬಾರು, ದೋಸೆ, ಚಪಾತಿ ಅದೆಲ್ಲ ಮಾಡ್ತಾಯಿದ್ವಿ. ಅದನ್ನು ನೆನೆಸ್ಕೊಂಡ್ರೆ ಒಂಥರ MTR main gate ನೋಡ್ತಾ ಇದ್ರೇ ಒಂಥರ ಜ್ಞಾಪನ ಬರ್ತೈತೆ, ಹಳೆಯ ನೆನಪೆಲ್ಲ ಬರ್ತಾ ಇರುತ್ತೆ. ಅಲ್ಲಿ ಓಡಾಡಿರೋದು, ಸೈಕಲೆಲ್ಲ ಎತ್ಕೊಂಡು ಓಡಾಡ್ತಿದ್ದೆ. ಅದು MTR ಒಳಗಡೆ ಹಿಂದಗಡೆ ಇದ್ದಿರುತ್ತೆ ಅಲ್ವ ಕಾಂಪೌಂಡು, ಅದರೊಳಗೆಲ್ಲ ನೆಗೆದ್ಬಿಟ್ಟು ಸೌದೆ ಎಲ್ಲ ತಡವಿ ಅದೆಲ್ಲ ಜ್ಞಾಪನ ಇತ್ತು. ಇದು ಬಂದು ನಮ್ಮ ಮನೆ ಹತ್ರ ನೋಡಿ ಹೊಗೆ ಬರ್ತಾ ಇದ್ದೇನೆ. ಅಲ್ಲಿಂದ ಬೊಮ್ಮಸಂದ್ರದಿಂದ ನಮ್ಮ ಮನೆ ಹತ್ರವರೆಗೂ ಹೊಗೆ ಬರ್ತಾಯಿತ್ತು. ಅದನ್ನೇ ನೋಡ್ತಾ ಇದ್ವಿ ನಾನು ರಂಗ. ಅಲ್ಲಿ ನೋಡೋ ಬದಲು ಇಲ್ಲೇ ನೋಡ್ಬೋದಲ್ಲ ಅಂತ ಹಾಗೆ ನೋಡ್ತಾ ಇದ್ದೆ. ನಮ್ಮ ಡೋರ ನೋಡಿ ನೈಟು ಊಟ ಎಲ್ಲ ಆಯಿತು, ರಾಗಿ ಸರಿ ಎಲ್ಲ ಆಯಿತು. ವಾಕಿಂಗ್ ಮಾಡಿಸ್ಬೇಕಂತೆ ಅವಳಿಗೆ. ಮೇಯ್ನ್ ವಾಕಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ಮಕ್ಕಳಿಗೆ ವಾಕಿಂಗ್ ಮಾಡಿಸಿ ಫ್ರೆಂಡ್ಸ್. ನಾವು ವಾಕಿಂಗ್ ಮಾಡಿಸೋದ್ರಿಂದ ಅವಳಿಗೆ ಸ್ವಲ್ಪ ಜೀರ್ಣಕ್ರಿಯೆ ಬೇಗ ಆಗುತ್ತೆ, ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ. ಮತ್ತು ಕಣ್ಣು ಆ ಕಡೆ ಈ ಕಡೆ ನೋಡೋದಿಲ್ಲ ಮಕ್ಕಳು, ತುಂಬ ಡಲ್ಲಾಗಿದ್ದಾರೆ ಅಂತ ಅನ್ನೋದಾದ್ರೆ ಹೊರಗಡೆ ಔಟ್ಸೈಡ್ ಕರ್ಕೊಂಬನ್ನಿ. ಹಳೆಯ ಕಾಲದ ಥರ ಒಳಗಡೆನೇ ಇಟ್ಕೊಂಡಿದ್ರೆ ಕೋಲ್ಡ್ ಆಗುತ್ತೆ, ಅದು ಇದು. ಸ್ವೆಟರ್ ಹಾಕೊಂಬನ್ನಿ. ನಮ್ಮ ಪಾಪಗೆ ಸ್ವೆಟರು ಹಿಡ್ಸೋದಿಲ್ಲ, ಅದಕ್ಕೆ ಸ್ವೆಟರ್ ಹಾಕೊಂಬಂದಿಲ್ಲ. ಸ್ವೆಟರು ಟೋಪಿ ಹಾಕೊಂಬಂದು ಮಕ್ಳಿಗೆ ಹೊರಗಡೆ ನೋಡೋದಿಕ್ಕೆ ಬಿಡಬೇಕಾಗುತ್ತೆ. ಈ ಟೈಮಲ್ಲಿ ತುಂಬ ಆ್ಯಕ್ಟಿವಾಗಿ ಆಗಬೇಕಾಗುತ್ತೆ. ಮಕ್ಕಳು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ, ಅದೆಲ್ಲ ತೋರಿಸ್ಬೇಕಾಗುತ್ತೆ. ಮನೆಯಲ್ಲೇ ಇದ್ಕೊಂಡ್ರೆ ಫುಲ್ಲು ಅದು ಡಲ್ಲಾಗಿಬಿಡ್ತಾರೆ ಮಕ್ಕಳು, ಏನೂ ಗೊತ್ತಾಗೋದಿಲ್ಲ ಮಕ್ಕಳಿಗೆ, ಬುದ್ಧಿವಂತಿಕೆ ಜಾಸ್ತಿ ಇರೋದಿಲ್ಲ. ಚೆನ್ನಾಗಿ ಆ್ಯಕ್ಟಿವಿಟಿಯಾಗಿ ಇರಬೇಕು ಅಂತ ಅಂದರೆ ಹೊರಗಡೆ ಎಲ್ಲ ತೋರಿಸ್ಬೇಕಾಗುತ್ತೆ. ಔಟ್ಸೈಡೆಲ್ಲ ಕರ್ಕೊಂಡೋಗಿ ವಾಕಿಂಗ್ಗೆ. ಮನೆ ಹತ್ರನೇ ನೀವು ವಾಕ್ ಮಾಡಿಸ್ಬೋದು. ನಮ್ಮ ಪಾಪಗೆ ಮನೆ ಹತ್ರನೇ ವಾಕ್ ಮಾಡ್ತೀನಿ. ಕೆಳಗಡೆ ಗಾಡಿ ಎಲ್ಲ ಹೆವಿ ಗಾಡಿ ಓಡಾಡ್ತಿರುತ್ತೆ, ಮೇಲುಗಡೆನೇ ತೋರಿಸ್ಬಿಡ್ತೀನಿ ನಿಧಾನಕ್ಕೆ. ಆ ಥರದ್ದೆಲ್ಲ ತೋರಿಸಿದ್ರೆ ಅವಳು ಚೆನ್ನಾಗಿ ಮಾತಾಡ್ತಾಳೆ. ಒಂದೊಂದು ಗಾಡಿ ಹೋಯ್ತಿದ್ರು ಹ್ಞೂ ಹಗ್ಗು, ಹ್ಞೂ ಹಗ್ಗು ಅಂತ ಹೇಳ್ತಾ ಇರ್ತಾಳೆ, ನನಗೆ ಹೇಳ್ತಾ ಇರ್ತಾಳೆ ಫ್ರೆಂಡ್ಸ್. ನೋಡಲ್ಲಿ ಹೋಗ್ತೈತೆ ಗಾಡಿ, ಹ್ಞೂ ಒಂದು ಗಾಡಿ ಹೋಗಂಗಿಲ್ಲ, ಹ್ಞೂ ಹೋಗ್ತೈತೆ ನೋಡು. ಮತ್ತು ಮಕ್ಕಳು ಸ್ಕೂಲಿಂದ ಮಕ್ಕಳು ಬರ್ತಾರಲ್ವ, ಟೈಮಿಗೆ ಕರೆಕ್ಟಾಗಿ ಬಂದು ಇಟ್ಕೊಂಡ್ಬಿಡ್ತೀನಿ. ಅವಳಿಗೆ ತುಂಬ ಇಷ್ಟ. ಆ ಟೈಮಿಗೆ ಕರೆಕ್ಟಾಗಿ ಇಟ್ಕೊಂಬಂದರೆ ಒಂದು 10 ನಿಮಿಷ ನಿಂತ್ಕೊಂಡು ಈ ಕಡೆ ಬಂದ್ರೂ ಬೇಡ ಬೇಡ ಅಳ್ತಾಳೆ, <laughs> ಬೇಡ ಬೇಡ ಮತ್ತೆ ಅದು ಜಾಗಕ್ಕೆ ಕರ್ಕೊಂಡೋಗು ಅಂತ. ಪುಟ್ ಪುಟಾಣಿ ಮಕ್ಕಳು ಹೋಗ್ತಿದ್ರೆ ನಗಾಡೋದು, ಮಾತಾಡೋದು, ಏನೇನೋ ಅವಳ ಪಾಡಿಗೆ ಮಾತಾಡ್ತಾಳೆ ಫ್ರೆಂಡ್ಸ್. ಅದೊಂದು ಖುಷಿ ಆಗುತ್ತೆ. ಮಕ್ಕಳಿಗೆ ಆ ಕಡೆ ಈ ಕಡೆ ಎಲ್ಲ ನಾವು ಸಹಿತ ತೋರಿಸ್ಬೇಕಾಗುತ್ತೆ. ಹಂಗಾರೆ ತುಂಬ ಚುರುಕಾಗ್ತಾರೆ ಆಯಿತಾ. ನೋಡಿ ಮಲ್ಕೊಂಡಿದ್ದಾಳೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆರಾಮ್ಸಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಮಲ್ಕೊಂಡ್ರೆ ನನಗೂ ಸ್ವಲ್ಪ ರೆಸ್ಟ್ ಸಿಕ್ದಂಗೆ ಆಗುತ್ತೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಅಯ್ಯಪ್ಪ, ಮಕ್ಕಳು ಮನೇಲಿ ಅದು ಇಬ್ಬಿಬ್ಬರು ಮಕ್ಕಳು ಅಂತಂದರೆ ಮೇಂಟೆನೆನ್ಸ್ ಮಾಡೋದು ಕಷ್ಟ. ಮನೇಲಿ ಮಕ್ಕಳು ನೋಡ್ಕೋಬೇಕು, ಮತ್ತು ನೋವು ಏನೇ ಇದ್ದರೂ ಸಹಿತ ಅದೆಲ್ಲ ನುಂಗ್ಕೋಬೇಕಾಗುತ್ತೆ. ನೋವೇನೂ ಇಲ್ಲ ಪಾಪ. ಕೆಲವಷ್ಟು ಜನ ಕೇಳ್ತಾ ಇದ್ದೀನಿ, ಎಷ್ಟೋ ಜನ ಕಮೆಂಟಲ್ಲಿ ಹೇಳ್ತಾ ಇರ್ತಾರೆ ಪಾಪ ಕೆಲಸನೂ ಮಾಡಬೇಕು ಮತ್ತು ತುಂಬ ನೋವು ಅದೆಲ್ಲ ಹೇಳ್ತಾ ಇರ್ತಾರೆ. ನೋಡೋದಕ್ಕಾಗೋದಿಲ್ಲ. ನಾನು ಮಕ್ಕಳು ನೋಡ್ಕೊಂಡು ಕೆಲಸ ಎಲ್ಲ ಆರಾಮ್ಸಾಗಿ ಕೆಲಸನೂ ಮಾಡ್ತೀನಿ, ಮತ್ತು ವಿಡಿಯೋನು ಶೂಟ್ ಮಾಡ್ತೀನಿ. ವಿಡಿಯೋ ಶೂಟ್ ಮಾಡೋದೇನು ಮಾಡ್ಬೋದು, ಎಡಿಟಿಂಗ್ ಮಾಡಬೇಕಲ್ವ, ಅದು ದೊಡ್ಡ ತಲೆನೋವು. ಎಡಿಟಿಂಗ್ ಮಾಡೋದು ಅಂದರೆ ಅಷ್ಟೊಂದು ಸುಲಭ ಅಲ್ಲ, ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್, ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಇನ್ನೇನೂ ಕೇಳೋದಿಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಾಗಿ 10,000 ಜನ 50,000 ಆಗಲಿ, 1 ಲಕ್ಷ ಆಗಲಿ ಅಂತ ಕೇಳ್ಕೊತೀನಿ. ಹೆಚ್ಚಾಗಿ ಇದು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಒಂದು ಚಾನಲ್ಗೂ ಸಹಿತ. ನೀವು ಸಪೋರ್ಟ್ ಮಾಡಿದ್ರೇ ನನಗೂ ಸ್ವಲ್ಪ ಇನ್ನು ಮುಂದೆ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್, ಲೈಕ್ ಮಾಡಿ ಯಾವಾಗಲೂ ಹೇಳ್ದಂಗೆ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಬೀಡ ಕೊಡ್ತಾ ಇದ್ದೀನಿ. ಯಶಿಕಾ ಆಟ ಮಾಡ್ತಾಯಿದ್ಲು, ಅದಕ್ಕೆ ಪಾಪಗೆ ಎಲೆ ಕೊಡಬೇಡಿ ಅದು ಇದು ಅಂತ ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಕೊಟ್ಟಿದ್ದೀನಿ, ಅವಳು ತಿನ್ನಿಸ್ತಾಳಂತ, ಅಯ್ಯೋ ಕೊಡಿಲ್ಲ ನಾನೇ ತಿನ್ಕೋತೀನಿ ಅಂತ ಎಲ್ಲ ಚೆಲ್ಬಿಟ್ಲು ಫ್ರೆಂಡ್ಸ್. ಅವಳಿಗೆ ತುಂಬ ಇಷ್ಟ ಅಮ್ಮಂಗೆ ತಿನ್ನಿಸೋದು ಆ ಥರ ಎಲ್ಲ. ಓಕೆ ಬನ್ನಿ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ, ಮಕ್ಳು ಕಾಟನಂತೂ ತಡೀದಕ್ಕಾಗೋದಿಲ್ಲ. Lots of love, bye bye.